ನಮಸ್ಕಾರ ಬಿ ಎಂ ಟಿವಿಗೆ ಸ್ವಾಗತ ನಾನು ಭಾಸ್ಕರ್ ಎಂ ಆದರೆ ನನಗೆ ಭಯಂಕರ ವಿಚಿತ್ರ ಅನ್ನಿಸ್ತದೆ ಅಲ್ಲರಿ ವಿರೋಧ ಪಕ್ಷದ ನಾಯಕರದಾರ ದೇಶದಾಗ ಕಾಂಗ್ರೆಸ್ ಅಧ್ಯಕ್ಷರದಾರ ಅವರು ಕೇಳಿ ಪಾರ್ಲಿಮೆಂಟ್ ನಡೆಸ್ರಿ ಅಂತ ಹೇಳಿ ಕೇಳಿ ಮತ್ತೊಂದು ಕೇಳಿ ಅದನ್ನೆಲ್ಲದಕ್ಕೂ ಕೂಡ ಉತ್ತರ ಹೇಳ್ತಕ್ಕಂಥ ಸಾಮರ್ಥ್ಯ ನಮ್ಮ ನಾಯಕರಿಗೆ ಆದರೆ ಈ ಈ ಮಂತ್ರಿಗಳಿಗೇನು ಬೇರೆ ಕೆಲಸ ಇಲ್ಲ ಸಾಕಷ್ಟು ಅಭಿವೃದ್ಧಿ ಕೆಲಸ ಮಾಡಬೇಕಾಗೆ ರಾಜ್ಯ ಅದು ಮಾಡೋದು ಬಿಟ್ಟು ಏನೇನೋ ಮಾಡ್ಲಕ್ಕ ಹೊಂಟಾರಲ್ರಿ ಇವರು ಮಂತ್ರಿಗಳು ಒಬ್ಬ ಈಗ ಅವ ಹೇಳ ಪ್ರಿಯಾಂಕಾ ಕಾಂತ್ ಖರ್ಗೆ ಅವರು ಅಂತ ಹೇಳಿದ್ರು ಆಮೇಲೆ ಈ ಯಾರು ನಮ್ಮ ಬ ಬೈರೇ ಕೃಷ್ಣಗೌ ಕೃಷ್ಣ ಕೃಷ್ಣ ಬೈರೇಗೌಡರು ಅಂತ ಹೇಳಿದ್ರು ರಾಮ್ಲಿಂಗರೆಡ್ಡಿಯವರು ಅಂದ್ರೆ ಇದು ಏನು ರೀ ಇದು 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 ಹುಡುಗಟ್ಗೆ ಅಂತ ಹೇಳ್ಕೊಂಡಾರ ಏನು ಇವರು ಅರ್ಥ ಆಗೋಲ್ಲಾಗ್ಯದ ಏನು ರೋಡ್ ಬೀದಿ ಬೀದಿಗೆ ಹೋಗೋರೆಲ್ಲ ಮಂತ್ರಿಗಳು ಇದನ್ನೇ ಹೇಳದಾ ನೋಡಿರಿ ಒಟ್ಟಾರೆ ಒಟ್ಟಾರೆ ನಿಮಗೆ ಹೇಳೋದು ಸಂಪೂರ್ಣ ಇವ್ರಿಗೆ ಹೆದರಿಕೆ ಅದ ಹೆದರಿ ಹೆದರಿಕೆ ನರೇಂದ್ರ ಮೋದಿಯವರ ಹೆಬ್ಬಗ್ಗೆ ಭಾಳ ಹೆದರಿಕೆ ಅದ ಏನಾದರೂ ಮಾಡಿ ನರೇಂದ್ರ ಮೋದಿಯವ್ರನ್ನ ಒಂದು ಸ್ವಲ್ಪ ಕೆಳಗಿಳಿಸೋಣ ಅಥವಾ ಅವ್ರಿಗೆ ಅವಮಾನ ಮಾಡೋಣ ಅಂತಕ್ಕಂಥ ದೇ ಕೆಟ್ಟ ಉದ್ದೇಶದಿಂದ ಇವೆಲ್ಲವನ್ನೂ ಮಾಡ್ತಾರ ಅಂಥೇಳಿ ನಮಗೆ ಅನ್ನಿಸ್ಲಾಗತ್ತಲ್ಲಪ್ಪ ಅದಕ್ಕೆ ನೋಡ್ರಿ ಇವರು ಇದೆಲ್ಲ ಮಾಡೋದು ಅಷ್ಟೊಂದು ಸರಿ ಅಲ್ಲ ಇದು ಮಾಡಬಾರ್ದು ಅಂತಕ್ಕಂಥ ಮಾತು ಈ ಸಂದರ್ಭದಲ್ಲಿ ಹೌದು ನಿಮ್ಗೆ ಕೇಳುವ ಅಧಿಕಾರ ಅದ ಕೇಳಿರಿ ಯಾರು ಕೇಳಬೇಕು ಅವರು ಹೌದು ಪಾರ್ಲಿಮೆಂಟ್ ಕರಿಬೇಕಾ ಕರಿಬೇಕು ನಾವು ಇರ್ತೇವೆ ಹೇಳ್ರಿ ಅಲ್ಲಿ ನಿಮ್ಮ ವಿರೋಧ ಪಕ್ಷದ ನಾಯಕರು ಹೇಳಿ ಇಲ್ಲ ಅಂತಂದ್ರೆ ನಿಮ್ಮ ಕಾ ಕಾಂಗ್ರೆಸ್ ಅಧ್ಯಕ್ಷರು ಹೇಳಿ ಅದು ಹೋಗಿಬಿಟ್ಟು ಇಲ್ಲೆಲ್ಲ ಅಲ್ಲಿ ರೋಡ್ ನಗರ ಅಡ್ಡಾಡೋರು ಬಿಜಾಪುರ ಸಂಧ್ಯಾಗ ಅಡ್ಡಾಡೋರು ಕೇಳೋದು ಇದು ಉಚಿತ ದಯವಿಟ್ಟು ನೀವೇ ಹೇಳಿರಿ ಅಂತಕ್ಕಂಥ ಪ್ರಶ್ನೆಯನ್ನು ಈ ಸಂದರ್ಭದಲ್ಲಿ ಹೇಳಿ ರಾಜ್ಯದಲ್ಲಂತೂ ನೀವು ನೋಡಿದ್ದೀರಿ ಎಂತೆಂಥ ಪರಿಸ್ಥಿತಿನ ಆದರೆ ಒಂದು ಮಾತು ಇವತ್ತು ನಾನು ಹೇಳೋಕ್ಕೆ ಬಯಸ್ತೀನಿ ಕೇಂದ್ರ ಸ ಎಲ್ಲಾನು ಇಡೀ ಎಲ್ಲ ಇಲಾಖೆಯಲ್ಲಿ ಕೇಂದ್ರ ಸರ್ಕಾರದ ಬರ್ತಕ್ಕಂಥ ಹಣ ಎಲ್ಲನೂ ಬಂದದ ಅದನ್ನೆಲ್ಲ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ ಎರಡು ಎರಡು ಮೂರು ಮೂರು ವರ್ಷ ಆಯಿತು ಎರಡು ವರ್ಷ ಆಯಿತು ರಾಜ್ಯ ಸರ್ಕಾರದ ಪಾಲಿಗೆ ಏನು ಬರ್ತದ ಇವತ್ತಿಗೂ ಕೂಡ ಡಿಸ್ಟ್ರಿಬ್ಯೂಷನ್ ಮಾಡ್ಲಿಕ್ಕಾಗಿಲ್ಲ ಅವರೆಲ್ಲ ಅಳ್ತಾರ ಇಂಥದ್ದು ಮಾಡಿರಿ ಒಳ್ಳೆಯ ಕೆಲಸ ನಿಮಗೆ ಯಾರು ಅಂದರ ಹೇಳಿರಿ ನೋಡೋಣ ಆದರೆ ಹೋಗಿ ಹೋಗಿ ಸುಮ್ಮನೆ ಅದು ಬಿದ್ದ ಚೆನ್ನಾಗಿ ನಡೆದದ ಮೋದಿಯವ್ರಿಗೆ ಮಕ್ಕಕ್ಕೆ ಒಂದಿಟ್ಟು ಮಶಿ ಬಳೆ ಅನ್ನೋವನ್ನು ಮಾಡಿದ್ರೆ ಅದು ಯಾವ ಕಾರಣಕ್ಕೂ ಅದು ನೀಗದು ಅಂತಕ್ಕಂಥ ಮಾತು ನಮ್ಮ ಕಾಂಗ್ರೆಸ್ ನಾಯಕರಿಗೆ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ ನೀವು ಮಾಡೋ ಕೆಲಸ ಮಾಡಿರಿ ಈಗ ಒಂದು ಉದಾಹರಣೆಗೆ ಹೇಳೋದಾದ್ರೆ ಈಗ ನೋಡಿರಿ ಕೇಂದ್ರ ಸರ್ಕಾರ ನಿರ್ಣಯ ಮಾಡಿತು ಪ್ರತಿಯೊಂದು ಮನೆ ಹಳ್ಳಿ ಮನೆಗೆ ನೀರು ಕೊಡಬೇಕು ಹೇಳಿ ದೇಶದಾಗ ನಿರ್ಣಯ ಮಾಡಿತು ಅದರ ಪ್ರಕಾರ ಕೇಂದ್ರ ಸರ್ಕಾರದ ಹಣ ರಾಜ್ಯ ಸರ್ಕಾರಕ್ಕೆ ಬಂತು ಆದರೆ ರಾಜ್ಯ ಸರ್ಕಾರ ಹಣವನ್ನು ಕೊಟ್ಟಿರಿ ರಾಜ ಕೇಂದ್ರ ಸರ್ಕಾರ ಹಣ ಕೊಟ್ಟಿರಿ ರಾಜ್ಯ ಸರ್ಕಾರದ ಹಣ ಆ ಕಾ ಕಾಂಟ್ರಾಕ್ಟ್ರಿಗೆ ಇಲ್ಲ ನಮಗೆ ಕೇಳ್ತಾರೆ ನೋಡಪ್ಪ ನಮ್ಮ ಪಾಲಿನ್ ನಾವು ಕೊಟ್ಟಿದ್ದೇವಪ್ಪ ರಾಜ್ಯ ಸರ್ಕಾರ ಕೇಳಿ ರಾಜ್ಯ ಸರ್ಕಾರ ಹಣ ಕೊಟ್ಟಿಲ್ಲ ಅಂತಕ್ಕಂಥ ಮಾತು ನಾವು ಹೇಳ್ತೇವೆ ಇದನ್ನೆಲ್ಲ ಮಾಡೋದು ಬಿಟ್ಟು ಬಿಟ್ಟು ಹೋಗಿಬಿಟ್ಟು ಆ ಮೋದಿಯವ್ರು ಹಂಗೆ ಮಾಡ್ತಾರೆ ಹಿಂಗೆ ಮಾಡ್ತಾರೆ ಹೇಳೋದು ಇದು ಸ ಇದು ಉಚಿತ ಅಲ್ಲ ಅಂತಕ್ಕಂಥ ಮಾತವನ್ನು ನಾನು ಕೂಡ ಖಂಡಿಸ್ತೀನಿ ಇದನ್ನು ಇದು ಇದು ಈ ರೀತಿ ಮಾಡೋದಲ್ಲ ನೀವು ಮಾಡೋದಿದ್ರೆ ಸರಿಯಾದ ಜಾಗದಾಗ ಮಾಡು ಪಾರ್ಲಿಮೆಂಟ್ನಾಗ ಕೇಳಿ ಉತ್ತರ ಯಾರು ಹೇಳಬೇಕು ಅದನ್ನು ಹೇಳ್ತಾರೆ ಅದನ್ನು ಬಿಟ್ಟು ರೋಡ್ನಾಗ ಸಂಧ್ಯಾಗ ಐದು ಈ ಮಂತ್ರಿಗಳೆಲ್ಲ ಟೂರ್ ಏನೇನೋ ಒಂದು ಅಭಿವೃದ್ಧಿ ಕೆಲಸ ಇಲ್ಲ ಮಣ್ಣಿಲ್ಲ ಒಂದು ಕಲ್ಲು ಹಾಕೋದಿಲ್ಲ ಏನೂ ಇಲ್ಲ ಹೋಗಿಬಿಟ್ಟು ಈಗ ಯುದ್ಧ ನಡೆದದ ಅನ್ನತಕ್ಕಂಥ ಕಾರಣಕ್ಕಾಗಿ ಈ ಮೋದಿಯವ್ರ ಮೇಲೆ ಏನಾದರೂ ಗುಬೆ ಕುಂದರ್ಸೋಂಥ ಪ್ರಯತ್ನ ಮಾಡಿದ್ರೆ ಅದು ಸಾಧ್ಯ ಆಗೋದಿಲ್ಲ ಅಂತಕ್ಕಂಥ ಮಾತುಗಳನ್ನು ಭಾಳ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ಹೇಳ್ತೀನಿ ಭಯೋತ್ಪಾದನೆ ಭಯೋತ್ಪಾದನೆ ವೃದ್ಧಿರ್ತಕ್ಕಂಥದ್ದು ಭಾರತ ಸಾರ್ವಭೌಮ ರಾಷ್ಟ್ರ ಆಗಿರ್ತಕ್ಕಂಥದ್ದು ಸಾರ್ವಭೌಮ ಅಂದ್ರೆ ಸರ್ವತಂತ್ರ ಸ್ವತಂತ್ರ ರಾಷ್ಟ್ರ ಇಂಥ ರಾಷ್ಟ್ರದ ಮಧ್ಯೆ ಮಧ್ಯಸ್ಥಿಕೆ ವಹಿಸಿ ನಾನ್ ಶಾಂತಿ ಹೇಳಿದೀನಿ ಅದಕ್ಕೆ ಇಬ್ರು ಕೂತಿದ್ದಾರೆ ಅಂದ್ರೆ ಇದು ಅವಮಾನ ಅಲ್ಲ ಸಾರ್ವಭೌಮತೆಗೆ ಧಕ್ಕೆ ಅಲ್ವಾ ಅಂತ ಫಸ್ಟ್ ಟ್ವೀಟ್ ಮಾಡಿದ್ದು ಟ್ರಂಪ್ ನಾ ಒಂದ್ ಮಾತು ಹೇಳ್ತೇನೆ ಸನ್ಮಾನ ಅರ್ವಿ ದೇಶಪಾಂಡೆ ಇನ್ನೊಬ್ರು ಕೇರಳ ಇದಕ್ಕೆ ಉತ್ತರ ಹೇಳಿ ಕಾಂಗ್ರೆಸ್ ಹೇಳ್ತೀನಿ ನೀವು ಸರ್ ಅರ್ವಿ ದೇಶಪಾಂಡೆ ಅವ್ರಿಗೆ ನಿಮ್ಮಂಗೆ ಪ್ರಶ್ನೆ ಕೇಳೋದು ಸೇಮ್ ಶಶಿ ತರೂರ್ ಅವ್ರಿಗೂ ಇದೇ ಪ್ರಶ್ನೆ ಕೇಳುದು ನೋಡ್ರಿ ಅವ್ರು ಭಾಳ ಸ್ಪಷ್ಟ ನಾ ಹೇಳಿದ ಸಮರ್ಥನೆ ಅಲ್ಲ ಸಾರ್ವಜನಿಕವಾಗಿ ಕೆಲವೊಂದು ಸಂಗತಿ ತೀರಾ ಚರ್ಚೆ ಆಗೋದು ಬೇಡ ಅಂತ ನಾವು ಸೂಕ್ಷ್ಮವಾಗಿ ಹೇಳ್ತಿದ್ವಿ ಉತ್ತರ ಅಂದ್ರೆ ಉತ್ತರ ಕೊಡ್ಲಿಕ್ಕಾದ ಶಶಿ ತರೂರ್ ಅವ್ರೇನು ಹೇಳಿದ್ರು ಅರ್ವಿ ದೇಶಪಾಂಡೆ ಏನು ಹೇಳಿದ್ರಂದ್ರೆ ಭಾರತ ಪಾಕಿಸ್ತಾನ ಕುತ್ಕೊಂಡು ಚರ್ಚೆ ಮಾಡಿ ಟ್ರಂಪ್ನ ಕುಂದ್ರಿಸು ಮಾಡಿದ ನನಗಂತೂ ಕಂಡಿಲ್ಲಪ್ಪ ಚೆನ್ನಾಗೇ ನಿಭಾಯಿಸ್ಯಾರ ಮ್ಯಾಲಿನವ್ರು ಮತ್ತೆ ಟ್ರಂಪ್ ಹಂಗೆ ಟ್ವೀಟ್ ಮಾಡ್ಕೊಂಡ ನಂತರ ಅದಕ್ಕೇನು ಉತ್ತರ ಅನ್ನೋದು ಅವ್ರು ಲೋಕಸಭೆ ಲೋಕಸಭೆಯೊಳಗೆ ಅದಕ್ಕೇನು ತಡ ಮಾಡ್ತಾರೆ ಮೋದಿ ಹೇಳುವಲ್ಲಿ ಅಂತ ಅನ್ಕೋಬೇಡ್ರಿ ಸ್ಪಷ್ಟತೆ ಕೊಡುವಲ್ಲಿ ಮೋದಿ ಅವರಷ್ಟು ಸ್ಪಷ್ಟ ನಾಯಕತ್ವ ಸಿಗಲ್ಲ ಇದು ನಾ ಹೇಳಿದ್ದಲ್ರಿ ಶಶಿ ತರೂರ್ ಕಾಂಗ್ರೆಸ್ ಮ್ಯಾನ್ ಆರ್ವಿ ದೇಶಪಾಂಡೆ ಕಾಂಗ್ರೆಸ್ ಮ್ಯಾನ್ ನಾ ಇದು ಪಕ್ಷಾತೀತವಾಗಿ ಹೇಳಕತ್ತೀನಿ ಕೆಲವೊಂದು ಯುದ್ಧದ ಸಂದರ್ಭದೊಳಗೆ ಈಗ ನೀವು ಹೇಳಿದ್ದಕ್ಕೆ ಸರ ಮಧ್ಯ ಪ್ರವೇಶ ಹೇಳ್ತೀನಿ ಎರಡು ನಮ್ಮ ಭಾರತೀಯ ಸಾರ್ವಭೌಮ ಇದ್ರ ಬಗ್ಗೆ ಯಾರ ಮಧ್ಯ ಪ್ರವೇಶವನ್ನು ಒಪ್ಪಲ್ಲ ಅನ್ನೋದು ರಾಷ್ಟ್ರವನ್ನು ಉದ್ದೇಶಿಸಿ ಪ್ರಧಾನಮಂತ್ರಿ ನೀವು ನಿರ್ಲಕ್ಷ್ಯ ಮಾಡ್ತಿದ್ದೀರಿ ಟ್ರಂಪ್ ಆ ರೀತಿ ಹೇಳೋದ್ರ ಬಗ್ಗೆ ಭಾರತ ಸರ್ಕಾರ ಪ್ರತಿರೋಧ ಹೇಳಿರೋದ್ರ ಬಗ್ಗೆ ಯಾಕೆ ಮರೆಮಾಸ್ತಿದಿರಿ ಟ್ವೀಟ್ ಬಗ್ಗೆ ಒಬ್ಬರು ಪ್ರಶ್ನೆ ಒಬ್ಬರು ಪ್ರತಿಕ್ರಿಯೆ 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 ಇದ್ರೆ ಕೊಡ್ರಿ ಸರ ಪ್ರೈಮ್ ಮಿನಿಸ್ಟರ್ ರಾಷ್ಟ್ರವನ್ನು ಉದ್ದೇಶಿಸಿ ಮಾತಾಡುವಲ್ಲಿ ಯಾವುದೇ ಮದ್ದ ಪ್ರಧಾನಿ ನಾ ಹೇಳಕತ್ನಲ್ರಿ ಸರ್ ಸರ್ ಈಗ ನಾ ಹೇಳ್ತೀನಿ ನೀವ್ ಅರ್ಥ ಮಾಡ್ಕೊಳ್ರಿ ಅವ್ರು ಹೇಳಿದ್ದು ನಮ್ದು ಭಯೋತ್ಪಾದನೆಯ ವಿರುದ್ಧದ ಹೋರಾಟವಾಗಿ ನಾವು ಮಾಡೇವಿ ಕಾಶ್ಮೀರದ ಬಗ್ಗೆನೂ ಚರ್ಚೆ ಇಲ್ಲ ಈಗ ಏನು ಚರ್ಚೆ ಇದ್ದರು ಪಾಕ್ ಆಕ್ಯುಪೈಡ್ ಕಾಶ್ಮೀರದ ಬಗ್ಗೆ ಚರ್ಚೆ ಅನ್ನುವಂಥದ್ದು ಇಡೀ ಏನು ಚರ್ಚೆ ಮಾಡ್ತಿತ್ತು ಕಾಶ್ಮೀರ ಸಮಸ್ಯೆ ಏನು ಚರ್ಚೆ ಮಾಡ್ತಿತ್ತು ಈಗ ಎಲ್ಲಿಗೆ ಬಂದಿದೆ ಪಾಕ್ ಆಕ್ಯುಪೈಡ್ ಕಾಶ್ಮೀರದ ಚರ್ಚೆ ಅನ್ನೋ ರೀತಿಯೊಳಗೆ ಬಂದಿದೆ ಯಾರ ಪ್ರವೇಶವೂ ಸಹಿಸಿಕೊಳ್ಳಲ್ಲ ಇದನ್ನ ಪ್ರೈಮ್ ಮಿನಿಸ್ಟರ್ ಭಾಷಣದಾಗ ಮಾತಾಡ್ಯಾರೀ ನಿಮ್ಗೆ ಇವರಿಗೆಲ್ಲ ಹೆಂಗೆ ಅಪೇಕ್ಷೆ ಗೊತ್ತಿರಿ ಟ್ರಂಪ್ ಹೆಂಗೆ ಟ್ವೀಟ್ ಮಾಡ್ಯಾನ ಮೋದಿಯವರೊಂದು ಟ್ವೀಟ್ ಮಾಡಬೇಕು ಅನ್ನೋ ಅಪೇಕ್ಷೆ ಇದೆ ಅದಕ್ಕೆ ಅದನ್ನ ಸೀರಿಯಸ್ ಆಗಿ ತೊಂಡು ನಮ್ಮ ಪ್ರೈಮ್ ಮಿನಿಸ್ಟರ್ ನೂರಾರು ಕೋಟಿ ಜನರ ಮಧ್ಯದೊಳಗೆ ಬಂದು ಭಾಷಣವೇ ಮಾಡಿ ಹೇಳಿದ್ರು ಯಾರ ಮಧ್ಯ ಅಪ್ಪಲ್ಲ ಅಂತ ಹೇಳಿ ಅಲ್ಲಿ ಎರಡನೇ ಸರ್ ಒಂದು ನಿಮಿಷ ಅವ್ರು ಕಂಪ್ಲೀಟ್ ಮಾಡ್ತೀವಿ ಸರ್ ನೈನ್ಟೀನ್ ಫೋರ್ಟಿ ಸೆವೆನ್ ಫಸ್ಟ್ ಟೈಮ್ ಈ ದೇಶದ ಮೇಲೆ ಅಕ್ಟೋಬರ್ನೊಳಗೆ ಈ ಏನು ಅವತ್ ರಾಜ ಹರಿಸಿಂಗ್ ಅವರು ಕಾಶ್ಮೀರದ ಪ್ರಧಾನಮಂತ್ರಿ ಆಗಿರೋ ಸಂದರ್ಭದೊಳಗೆ ಅಲ್ಲಿ ಬಂಡಾಯದವ್ರ ಮುಖಾಂತರ ಅಟ್ಯಾಕ್ ಆಗ್ತದೆ ಪಾಕಿಸ್ತಾನ್ ಆರ್ಮಿನೇ ಬಂಡಾಯಗಾರರ ರೂಪದೊಳಗೆ ಸರ್ ಅವಾಗ ಮುಂದೆ ಅದು ಭಾರತಕ್ಕೆ ಸೇರ್ಪಡೆ ಆಗ್ತದೆ ಎಲ್ಲ ವರ್ಷ ಆಗಿದ್ದೆ ಅವಾಗ ಸರ್ ಎಲ್ ವರ್ಷ ಆಗಿದ್ದೆ ಅವತ್ ಚರ್ಚೆ ಅಲ್ಲಲ್ರಿ ಇತಿಹಾಸ ಹೇಳ್ತೀನಿ ಈ ಪ್ರಶ್ನೆಗೆ ಖಂಡಿತ ನಾ ಹೇಳಕಲ್ರಿ